Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ನಾಳಿನ ಸಂಚಿಕೆಯಲ್ಲಿ ಆಸೆ ಧಾರಾವಾಹಿದು ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಮೊದಲಿಗೆ ರೋಹಿಣಿ ಅವಳ ಫ್ರೆಂಡ್ಗೆ ಕಾಲ್ ಮಾಡ್ತಾಳೆ. ಏಯ್, ಸೂರ್ಯನ ಫೋನ್ನ ಮಿಸ್ ಮಾಡ್ದಲೇ ಬಿಸಾಕಿದೆಯೇನೆ ಅಂತ ಹೇಳ್ಬಿಟ್ಟು ಈ ಕಡೆ ಅವ್ಳ ಫ್ರೆಂಡು, ಏನೇ ಅದು 20 ಸಲ ಹೇಳ್ತೀಯಾ, ಹೇಳಿದ್ದನ್ನು ಹೇಳಿ ತಲೆ ತಿಂತೀಯಲ್ಲೇ, ನಾನು ಆ ಕೆಲಸದಲ್ಲೇ ಬ್ಯುಸಿ ಇದ್ದೀನಿ ಕಣೆ, ಸುಮ್ಮನೆ ಇಡೆ ಫೋನ್ ಅಂತ ಹೇಳ್ಬಿಟ್ಟು ಅವಳ ಫ್ರೆಂಡು ಕೂಡ ಜೋರು ಮಾಡ್ತಾಳೆ. ಹಾಗೆ ಏ ಮಿಸ್ ಮಾಡಬೇಡ ಕಣೆ, ಅದು ಯಾರ ಕೈಗೂ ಸಿಗಬಾರ್ದು ಅಂತ ಹೇಳ್ಬಿಟ್ಟು ಈ ಕಡೆ ರೋಹಿಣಿ ಹೇಳ್ತಾ ಇರಬೇಕಾದ್ರೆ, ಎಷ್ಟು ಸಲ ಹೇಳ್ತೀಯೇ, ಹೇಳಿದ್ನೇ ಹೇಳಿ ತಲೆ ತಿಂತೀಯಲ್ಲೇ ಅಂತ ಹೇಳಿ ಅವಳ ಫ್ರೆಂಡ್ ಕೂಡ ಬೈತಾ ಇರ್ತಾಳೆ. ಹಾಗೆ ಅದೇ ಥರ ಮಾತಾಡ್ತಾ ಇರ್ಬೇಕಾದ್ರೆ ಅವಳು ಬ್ಯಾಗಲ್ಲಿ ಫೋನ್ನ ಚೆಕ್ ಮಾಡ್ತಾಳೆ, ಆದರೆ ಫೋನು ಇರೋದಿಲ್ಲ. ಇವಳು ಆಟೋ ಹತ್ಬೇಕಾದ್ರೆ ಕೈಯಲ್ಲಿ ಫೋನ್ ಇಟ್ಕೊಂಡಿರ್ತಾಳೆ, ಮಿಸ್ಸಾಗಿ ಫೋನ್ ಕೆಳಗಡೆ ಬಿದ್ದುಬಿಟ್ಟು ಒಂದು ಅಜ್ಜ ಅಜ್ಜಿಗೆ ಸಿಗುತ್ತೆ. ಆ ಅಜ್ಜ ಅಜ್ಜಿ ಸೂರ್ಯಂಗೆ ಗೊತ್ತಿರೋರಾಗಿರ್ತಾರೆ. ಈ ಕಡೆ ರೋಹಿಣಿ, ಲೇ ಆ ಫೋನ್ ಸಿಗಲೇಬಾರ್ದು ಕಣೆ, ಅದರಲ್ಲೂ ಸೂರ್ಯಂಗೆ ಸಿಕ್ಕಿದ್ರೆ ತುಂಬಾ ಡೇಂಜರು, ನಾವು ಹೋದ್ವಿ ಅಂತಲೇ ಅನ್ಕೋ, ಸೂರ್ಯನ ಕೈಗೆ ಸಿಕ್ಬಿಟ್ರೆ ಮುಗೀತು ನಮ್ಮ ಕತೆ ಅಂತ ಹೇಳಿ ಈ ಕಡೆ ರೋಹಿಣಿ ಹೇಳ್ತಾಳೆ. ಈ ಕಡೆ ಅವಳ ಫ್ರೆಂಡ್ ಇದ್ದಳು, ಏ ಗೊತ್ತು ಇಡೆ ಫೋನು ಎಲ್ಲ ನನ್ನ ಹತ್ರನೇ ಇದೆ, ಆ ಕೆಲಸ ನಾನು ಆಗಲೇ ಮಾಡಿ ತುಂಬಾ ಹೊತ್ತಾಯಿತು ಅಂತ ಹೇಳಿ ಸುಳ್ಳು ಹೇಳ್ತಾಳೆ ರೋಹಿಣಿಗೆ. ಹಾಗೆ ಇವಳು ಬ್ಯಾಗ್ನ ಚೆಕ್ ಮಾಡ್ಕೊಂಡಿದ್ದ ತಕ್ಷಣವೇ ಗಾಬರಿ ಆಗ್ತಾಳೆ. ಅಯ್ಯೋ ಇದೇನಪ್ಪ ಇದು, ಫೋನು ಬ್ಯಾಗಲ್ಲೇ ಇಟ್ಕೊಂಡಿದ್ನಲ್ಲ, ಫೋನೇ ಇಲ್ವಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಗಾಬರಿ ಆಗ್ತಾಳೆ. ಅವಳು ಕೂಡ ರೋಹಿಣಿ ಲೈನಲ್ಲೇ ಇರ್ತಾಳೆ. ಏ ಏನೇ ನೀನು ಏನು ಮಾತಾಡ್ತಾ ಇಲ್ಲ, ದೂರ ಬಿಸಾಕ್ತೀಯೇನೆ ಯಾರಿಗೂ ಸಿಗದೇ ಇರೋ ರೀತಿ ಅಂತ ಹೇಳ್ಬಿಟ್ಟು ಈ ಕಡೆ ಅವಳ ಫ್ರೆಂಡ್ನ ಕೇಳ್ತಾಳೆ ರೋಹಿಣಿ. ಹೌದು ಕಣೆ, ನಾನು ಬಿಸಾಕೆ ತುಂಬ ಹೊತ್ತಾಯಿತು, ಆ ಕೆಲಸದಲ್ಲಿ ನಾನು ಪರ್ಫೆಕ್ಟ್ ಅಂತಲೇ ಅನ್ಕೋ, ನಾನು ಬಿಸಾಕಿ ತುಂಬ ಹೊತ್ತಾಯಿತು ಅಂತ ಹೇಳ್ಬಿಟ್ಟು ಈ ಕಡೆ ಅವಳ ಫ್ರೆಂಡ್ ಹೇಳ್ತಾಳೆ. ಈ ಕಡೆ ರೋಹಿಣಿ ಇದ್ದವಳು ಯಾವುದೇ ಕಾರಣಕ್ಕೂ ಮೀನಾ ಕೈಗಾಗಲಿ ಸೂರ್ಯ ಕೈಗಾಗಲಿ ಆ ಫೋನ್ ಸಿಗಬಾರ್ದು ಕಣೆ, ಅದರಲ್ಲಿ ಇರೋ ವಿಡಿಯೋ ಯಾರಿಗೂ ಕೂಡ ಗೊತ್ತಾಗಬಾರ್ದು, ಅದೇನಾದರೂ ಗೊತ್ತಾದರೆ ನಾವೇ ಸೂರ್ಯನ ಫೋನ್ನ ಕದ್ದಿರೋದು ಅಂತ ಹೇಳ್ಬಿಟ್ಟು ಈ ಕಡೆ ರೋಹಿಣಿಗೆ ತುಂಬಾ ಟೆನ್ಷನ್ ಆಗ್ತಿರುತ್ತೆ. ಎಲ್ಲಾದರೂ ನಾವೇ ಕದ್ದಿರೋದು ಅಂತ ಗೊತ್ತಾಗ್ಬಿಟ್ರೆ ಸೂರ್ಯ ಅವರು ತುಂಬಾ ಸಿಟ್ಟಾಗಿ ನಮ್ಮ ಮೇಲೆ ರೇಗಾಡ್ತಾರೆ, ಅಂದರೆ ನಮಗೆ ಉಳಿಗಾಲನೇ ಇಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ರೋಹಿಣಿ ತುಂಬಾ ಟೆನ್ಷನಲ್ಲಿರ್ತಾಳೆ. ಹಾಗೆ ಇವಳ ಫ್ರೆಂಡಿಗೆ ತುಂಬಾ ಟೆನ್ಷನ್ ಆಗುತ್ತೆ, ಯಾಕಂದರೆ ಫೋನೇ ಇರೋದಿಲ್ಲ ಅವಳ ಬ್ಯಾಗಲ್ಲಿ. ಹಾಗೆ ರೋಹಿಣಿ ಯಾಕೆ ಏನು ಮಾತಾಡ್ತಾ ಇಲ್ಲ, ಫೋನ್ ಇದೆಯೇನೆ ಬಿಸಾಕ್ತೀಯೇನೆ, ಏನು ಮಾತಾಡ್ತಾ ಇಲ್ವಲ್ಲೇ ನೀನು ಅಂತ ಹೇಳಿ ಈ ಕಡೆ ಅವಳ ಫ್ರೆಂಡ್ ಕೇಳಿದ ತಕ್ಷಣವೇ ಅವಳು ಇದ್ದವಳು, ಹೌದು ಕಣೆ ನಾನು ಆಗಲೇ ಆ ಕೆಲಸ ಮಾಡಾಯಿತು, ತುಂಬಾ ಹೊತ್ತಾಯಿತು ಆ ಕೆಲಸ ಮಾಡಿ, ಫೋನ್ನ ಯಾರಿಗೂ ಕಾಣದಿರೋ ಜಾಗದಲ್ಲಿ ಬಿಸಾಕಿದ್ದೀನಿ, ಹಾಗೆ ಯಾರ ಕೈಲೂ ಸಿಗಬಾರ್ದು ಆ ರೀತಿ ನಾನು ಫೋನ್ನ ಬಿಸಾಕಿದ್ದೀನಿ, ನೀನೇನು ತಲೆ ಕೆಡಿಸ್ಕೋಬೇಡ ಕಣೆ ರೋಹಿಣಿ ಅಂತ ಹೇಳ್ಬಿಟ್ಟು ಈ ಕಡೆ ಇವಳ ಫ್ರೆಂಡ್ ಹೇಳ್ತಾಳೆ.
ಹಾಗೆ ಈ ಕಡೆ ರೋಹಿಣಿ, ಹೌದು ಕಣೆ, ಅದೇ ಕೆಲಸ ಮಾಡಬೇಕು, ಮತ್ತೆ ನೀನೆಲ್ಲಾದರೂ ಮಿಸ್ಸಾಗಿ ಫೋನ್ನ ಹಿಡ್ಕೊಂಡು ಬಂದ್ಗಿಂದೀಯ, ಮತ್ತೆ ತಗೊಂಡು ದೂರ ಯಾರ ಕಣ್ಣಿಗೂ ಕಾಣಿಸ್ದಿರೋ ರೀತಿ ಬಿಸಾಕು ಅಂತ ಹೇಳಿ ಈ ಕಡೆ ರೋಹಿಣಿ ಹೇಳ್ತಾಳೆ. ಹಾಗೆ ಈ ಕಡೆ ಇವಳು, ಅಯ್ಯೋ ಎಲ್ಲೋಯ್ತು ಫೋನು, ನಾನು ನೋಡಿದ್ರೆ ಫೋನ್ ಬಿಸಾಕೆ ಇಲ್ಲ, ಎಲ್ಲೋಯ್ತಪ್ಪ ಫೋನು ಅಂತ ಹೇಳಿ ತುಂಬಾ ಟೆನ್ಷನಲ್ಲಿರ್ತಾಳೆ. ಹಾಗೆ ಈ ಕಡೆ ಮೀನನು ಕೂಡ ಮನೆಗೆ ಬಂದೇ ಇರಲ್ಲ. ಈ ಸೂರ್ಯ ಇದ್ದವನು ಆ ಕಡೆ ಈ ಕಡೆ ಓಡಾಡಿಕೊಂಡು ಇರ್ತಾನೆ. ಏನು ಇನ್ನೂ ಮೀನಾ ಮನೆಗೆ ಬಂದಿಲ್ವಲ್ಲಪ್ಪ, ಇಷ್ಟೊತ್ತಿಗೆ ಮೀನಾ ಆಗಲೇ ಮನೆಗೆ ಬರಬೇಕಾಗಿತ್ತು, ಇನ್ನೂ ಕೂಡ ಮನೆಗೆ ಬಂದಿಲ್ಲ, ಎಲ್ಲೋಗಿರ್ಬೋದು, ಇಷ್ಟೋ ತನಕ ಅವಳು ಹೋಗೋಳಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಸೂರ್ಯ ಅವ್ರ ಅಪ್ಪನ ಹತ್ರ ಹೇಳ್ತಾ ಇರ್ತಾನೆ. ಈ ಕಡೆ ರೋಹಿಣಿ ಇದ್ದವಳು, ಏನ್ರಿ ಸೂರ್ಯ ಅವರೇ ನೀವು ಅವಾಗಿಂದ ಮೀನಾ ಬಂದಿಲ್ಲ ಮೀನಾ ಬಂದಿಲ್ಲ ಅಂತ ಇದ್ದೀರಾ, ಇಲ್ಲೇ ಎಲ್ಲ ಹೂ ಕೊಡೋಕ್ಕೆ ಅಂತ ಹೋಗಿರ್ತಾರೆ ಬಿಡಿ, ನೀವೇನು ಆ ಥರ ಆಡ್ತಿದ್ದೀರಾ ಅಂತ ಹೇಳಿ ಈ ಕಡೆ ರೋಹಿಣಿ ಹೇಳಿದಾಗ ಈ ಕಡೆ ಸೂರ್ಯ, ನಿನಗೇನು ಗೊತ್ತು ಪೌಡ್ರಮ್ಮ, ನಮ್ಮ ಮೀನಾ ಆ ಥರ ಎಲ್ಲೂ ಹೋಗೋಳಲ್ಲ, ಹಂಗಾಗಿ ನನಗೆ ತುಂಬ ಗಾಬರಿ ಆಗ್ತಿದೆ ಅಂತ ಹೇಳಿ ಈ ಕಡೆ ಸೂರ್ಯ ರೋಹಿಣಿಗೆ ಜೋರು ಮಾಡ್ತಾನೆ. ಜೋರು ಮಾಡಿದ ತಕ್ಷಣವೇ ಮನೋಜು ಕೂಡ ಅದೇ ಥರ ಏನೋ ಹೇಳಿದ ತಕ್ಷಣವೇ ಮನೋಜಂಗೂ ಕೂಡ ತುಂಬಾ ಜೋರು ಮಾಡಿ ಬೈದ ತಕ್ಷಣವೇ ಈ ಕಡೆ ರೋಹಿಣಿ ಗಪ್ಚುಪ್ಪಾಗಿ ಹಾಗೆ ನಿಲ್ತಾಳೆ. ಮತ್ತು ಮೀನಾ ಏನಾದ್ಲು, ಎಲ್ಲಿ ಹೋಗಿದ್ದಾಳೆ ಅಂತಲೂ ಕೂಡ ಯಾರಿಗೂ ಗೊತ್ತಿರಲ್ಲ. ಈ ಕಡೆ ಸೂರ್ಯಂಗೆ ತುಂಬಾ ಟೆನ್ಷನ್ ಆಗಿರುತ್ತೆ. ಹಾಗೆ ಇವಳು ಸೂರ್ಯಂಗೆ ಕಾಲ್ ಮಾಡ್ತಿರ್ಬೇಕಾದ್ರೆ ಹಿಂದೆ ಇಬ್ಬರು ಕೇಡಿಗಳು ಮೀನನ್ನೇ ಫಾಲೋ ಮಾಡ್ತಾ ಬರ್ತಾ ಇರ್ತಾರೆ. ಈ ಕಡೆ ಮೀನಾ ಸೂರ್ಯಂಗೆ ಫೋನ್ ಮಾಡೋದಕ್ಕೆ ಅಂತ ಹೋಗ್ತಾಳೆ. ಆದರೆ ಫೋನಲ್ಲಿ ಬ್ಯಾಟ್ರಿ ಡೆಡ್ ಆಗಿರುತ್ತೆ. ಅಯ್ಯೋ ಇದೇನಿದು ಡೆಡ್ ಆಗಿದೆಯಲ್ಲ, ಈಗ ಹೇಗೆ ನಾನು ಅವರಿಗೆ ಫೋನ್ ಮಾಡೋದು ಅಂತ ಹೇಳಿ ಈ ಕಡೆ ಮೀನಾ ಟೆನ್ಷನಲ್ಲಿರಬೇಕಾದ್ರೆ ಆ ಕಡೆಯಿಂದ ಕೇಡಿಗಳು ಬಂದು ಮೀನನ್ನು ಬಾಯಿ ಮುಚ್ಕೊಂಡು ಎಳ್ಕೊಂಡು ಹೋಗ್ತಾರೆ. ಎಳ್ಕೊಂಡೋಗಿ ಒಂದು ಶೆಡ್ ಒಳಗಡೆ ಕೂಡಾಕ್ಬಿಡ್ತಾರೆ. ಕೂಡಾಕ್ಬಿಟ್ಟು ಅವರು ಕೂಡ ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ಮೀನನು ಕೂಡ ಪ್ಲೀಸ್ ಯಾರಿದ್ದೀರಾ ಎಲ್ಪ್ ಮಾಡಿ, ಕಾಪಾಡಿ ಕಾಪಾಡಿ ಅಂತ ಕೂಗ್ತಾಳೆ. ಹಾಗೆ ನಾಳಿನ ಸಂಚಿಕೆಯಲ್ಲಿ ಇದಾಗಿರುತ್ತೆ, ಸೂರ್ಯ ಮೀನನ್ನು ಕಾಪಾಡ್ತಾನೋ ಇಲ್ವೋ ಅಂತ ನೋಡೋಣ. Thank you for watching.